Hello friends, Vibha's Hobby ಚಾನೆಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಮೆಂತ್ಯ ಹಿಟ್ಟು ಒಂದು ಸಾಂಪ್ರದಾಯಿಕವಾದ ಮಸಾಲೆ ಪುಡಿಯಾಗಿದೆ. ಇದನ್ನು ಬರೀ ಬಿಸಿಯನ್ನ ಮತ್ತು ತುಪ್ಪದೊಂದಿಗೆ ಬೆರೆಸಿ ತಿನ್ನಬಹುದು ಅಥವಾ ತರಕಾರಿಗಳು, ಭಡಂಗ್, ಅವಲಕ್ಕಿ, ಸಲಾಡ್ಗಳ ರುಚಿ ಮತ್ತು ಪರಿಮಳ ಹೆಚ್ಚಿಸಲು ಸೇರಿಸಬಹುದು ಅಥವಾ Gojju ಮತ್ತು ಗ್ರೇವಿಯನ್ನು ದಪ್ಪವಾಗಿಸಲು ಬಳಸಬಹುದು. ಈ ಸಾಂಪ್ರದಾಯಿಕ ಬಹುಪಯೋಗಿ ಮೆಂತೆ ಹಿಟ್ಟು ಮಾಡುವ ಬಗೆಯನ್ನು ಇಂದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದ ಕೊನೆಯಲ್ಲಿ ನಾನು ಪದಾರ್ಥಗಳ ಪಟ್ಟಿಯನ್ನು ಹಂಚಿಕೊಂಡಿದ್ದೇನೆ. ಬನ್ನಿ ಪ್ರಾರಂಭಿಸೋಣ. ಮೊದಲಿಗೆ ದಪ್ಪತಳದ ಬಾಣಲೆ ತೆಗೆದುಕೊಂಡು ಅದರಲ್ಲಿ 2 ಕಪ್ ಕಡಲೆಬೇಳೆ ಹಾಕಿ ಮಧ್ಯಮ ಉರಿಯಲ್ಲಿ ಅದನ್ನ ಎಣ್ಣೆ ಹಾಕದೆ ಹುರಿಬೇಕು. ಈಗ ಬೇಳೆ ತಿಳಿ ಕಂದು ಬಣ್ಣಕ್ಕೆ ತಿರುಗಿದೆ, ಘಮಘಮ ಪರಿಮಳ ಕೂಡ ಬರ್ತಾ ಇದೆ. ಹುರಿದ ಕಡಲೆ ಬೇಳೆನ ಒಂದು ಅಗಲವಾದ ತಟ್ಟೆಗೆ ಹಾಕಿ ತಣ್ಣಗಾಗಲು ಬಿಡೋಣ. ಈಗ 1 ಕಪ್ ಉದ್ದಿನ ಬೇಳೆ ತೆಗೆದುಕೊಂಡು ಅದು ಗುಲಾಬಿ ಬಣ್ಣಕ್ಕೆ ತಿರುಗಿ ಘಮಘಮಿಸುವವರೆಗೆ ಹುರಿಯೋಣ. ಆ ನಂತರ ಪಕ್ಕಕ್ಕೆ ಇಡೋಣ. 1 ಕಪ್ ಹೆಸರು ಬೇಳೆ ತೆಗೆದುಕೊಂಡು ಇದನ್ನು ತಿಳಿ ಕಂದು ಬಣ್ಣ ಬರುವವರೆಗೆ ಹುರಿದು ತಣ್ಣಗಾಗಲು ಪಕ್ಕಕ್ಕೆ ಇಡೋಣ. 1 ಕಪ್ ತೊಗರಿ ಬೇಳೆ ಬಾಣಲೆಗೆ ಹಾಕಿ ಬಣ್ಣ ತಿರುಗಿ ಗಮ್ ಅನ್ನುವವರೆಗೆ ಹುರಿದು ಪಕ್ಕಕ್ಕೆ ಇರಿಸೋಣ. ನೀವು ಇದರಲ್ಲಿ 1 ಕಪ್ ಹುರಿದ ಗೋಧಿ ಕೂಡ ಸೇರಿಸಬಹುದು. ಈಗ 1 ಕಪ್ ಅಕ್ಕಿಯನ್ನ ಗರಿಗರಿಯಾಗುವವರೆಗೆ ಹುರಿದು ತಣ್ಣಗಾಗಲು ಪಕ್ಕಕ್ಕೆ ಇಡೋಣ. 1 ಟೀ ಚಮಚ ಸಾಸಿವೆ ಸಿಡಿಯುವವರೆಗೆ ಹುರಿಯಬೇಕು. 1 ಟೀ ಚಮಚ ಜೀರಿಗೆಯನ್ನು ಸಿಡಿಯುವವರೆಗೆ ಹುರಿದಿಟ್ಟುಕೊಳ್ಳೋಣ. 1 ಟೀ ಚಮಚ ಮೆಂತ್ಯವನ್ನು ಕಂದು ಬಣ್ಣ ಮತ್ತು ಪರಿಮಳ ಬರುವವರೆಗೆ ಹುರಿಬೇಕು.
ಆ ನಂತರ ಪಕ್ಕಕ್ಕೆ ಇಡೋಣ. ಮತ್ತೆ 1 ಟೀ ಚಮಚ ಲವಂಗವನ್ನು ಸಹ ಹುರಿದು ತಣ್ಣಗಾಗಲು ಪಕ್ಕಕ್ಕೆ ಇರಿಸೋಣ. 10 ಗ್ರಾಂ ಇಂಗು ತೆಗೆದುಕೊಂಡು ಅದು ಅರಳಿ ಹಗುರವಾಗಿ ಮತ್ತು ಗರಿಗರಿಯಾಗುವವರೆಗೆ ಹುರಿದು ತಣ್ಣಗಾಗಲು ಬಿಡೋಣ. 2ರಿಂದ 3 ಅರಿಶಿನ ಬೇರುಗಳನ್ನು ಈಗ ಹುರಿದಿಟ್ಟುಕೊಳ್ಳೋಣ. 25 ಗ್ರಾಂ ಒಣ ಶುಂಠಿಯನ್ನು ಲಘುವಾಗಿ ಹುರಿದಿಟ್ಟುಕೊಳ್ಳೋಣ. 2 ಟೀ ಚಮಚ ಕೊತ್ತಂಬರಿ ಬೀಜಗಳನ್ನು ಹುರಿದುಕೊಳ್ಳೋಣ. ಈಗ 2ರಿಂದ 3 ಒಣ ಕೆಂಪು ಮೆಣಸಿನಕಾಯಿಯನ್ನು ಲಘುವಾಗಿ ಹುರಿದುಕೊಳ್ಳೋಣ. ತಣ್ಣಗಾದ ನಂತರ ಎಲ್ಲಾ ಪದಾರ್ಥಗಳನ್ನು ಒಟ್ಟಿಗೆ ಸೇರಿಸಿ ನುಣ್ಣಗೆ ಹಿಟ್ಟಿನಂತೆ ಪುಡಿ ಮಾಡಬೇಕು. ಮೆಂತ್ಯ ಹಿಟ್ಟು ಈಗ ಸಿದ್ಧವಾಗಿದೆ. ಇದಕ್ಕೆ ನಾನು ಉಪ್ಪು ಹಾಕಿಲ್ಲ, ಆದರೆ ನಿಮಗೆ ಬೇಕಿದ್ದರೆ ಸ್ವಲ್ಪ ಉಪ್ಪನ್ನ ಕೂಡ ಬೆರೆಸಬಹುದು. ನೀವು ಮೆಂತ್ಯ ಹಿಟ್ಟನ್ನು ಗಾಳಿಯಾಡದ ಡಬ್ಬದಲ್ಲಿ 6 ತಿಂಗಳವರೆಗೆ ಸಂಗ್ರಹಿಸಬಹುದು. ಮೆಂತ್ಯ ಹಿಟ್ಟು ಮಾಡಲು ಬೇಕಾಗುವ ಸಾಮಗ್ರಿಗಳ ಲಿಸ್ಟನ್ನು ನೋಟ್ ಮಾಡಿಕೊಳ್ಳಿ. ನಿಮಗೆ ಈ recipe ಇಷ್ಟವಾಯಿತು ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.